ನಮಸ್ಕಾರ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಕರ್ನಾಟಕ ಸಂಘಟನೆಗಳ ಒಕ್ಕೂಟ ಮತ್ತು ಉರುಗಪಕಾರಿ ವಿಷ್ಣುವರ್ಧನ ಅಭಿಮಾನಿಗಳ ಸಂಘ ಮತ್ತು ಇನ್ನೂ ಹಲವಾರು ವಿಷ್ಣುವರ್ಧನ ಅಭಿಮಾನಿಗಳು ಅವರ ಸಂಘಟನೆಗಳು ಮತ್ತು ಸುಮಾರು ನಲವತ್ತು ಮೂರು ಇದು ಕನ್ನಡ ಸಂಘಟನೆಗಳು ಇದರಲ್ಲಿ ಅದರ ಅಧ್ಯಕ್ಷರುಗಳು ಕಲ್ತ್ಕೊಂಡಿದ್ದಾರೆ ಉಮಾ ಬಮ್ಮ ಕಲ್ಕೊಂಡಿದ್ದಾರೆ ಇದು ಯಶಸ್ವಿಯಾಗಿ ನಡೀತಿದೆ ಇವಾಗ ಏನಾಗಿದೆ ಅಂದ್ರೆ ನೀವು ಒಂದು ಮಾತು ಕೇಳಿದ್ರು ಮಾಡ್ತೀರಾ ಅಂತ ಸುಮಾರು ನಲವತ್ತೈದು ವರ್ಷದಿಂದ ಅವರ ಹೆಸರು ಆಗೋ ಹೆಸರನ್ನ ಹೆಸರು ಭಾಗ್ಯವನ್ನು ಪಡೆದಿದ್ದೀನಿ ಅಮ್ಮ ಒಂದ್ ನಿನ್ಸಮ್ಮ ಹೆಸರೊಸ ಭಾಗ್ಯ ಪಡೆದಿದ್ದೀನಿ ಇವತ್ತು ನಾವ್ ಇಟ್ಟರೋ ಹೆಜ್ಜೆ ಇವತ್ತು ಹಿಂದಕ್ಕೆ ಹೋಗಲ್ಲ ಇದಕ್ ಒಂದೇ ಮಾತು ನಮಗೆ ಸರಿಯಾದ ಆಧಾರ ಇದೆ ವಿಷ್ಣುವನ್ನ ಅಂಗನ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿ ಅಲ್ಲಿ ಶಾಸ್ತ್ರೋಕ್ತವಾಗಿ ಅವರ ಸಮಾಧಿಯಲ್ಲಿ ಆಗಿದೆ ಎರಡೇ ಕಡೆ ಕೊಡ್ತೀನಿ ಅಂದವರು ಹತ್ತು ಗುಡ್ಡ ಕೊಡ್ತೀನಿ ಅಂದವರು ಇನ್ನೂ ರಾಜ್ಯದಲ್ಲಿ ಪ್ರಾಣಸಾತ ಪ್ರಾಣವಾಗೇ ಇದ್ದಾರೆ ಎಲ್ಲರೂ ಇದ್ದಾರೆ ಅಂತ ಹೇಳಿದ ಮೇಲೆ ಇಡೀ ಕರ್ನಾಟಕದ ಒಬ್ಬೊಬ್ಬ ನಾಗರಿಕನ ಒಬ್ಬೊಬ್ಬ ಕನ್ನಡಿಗಾನು ಇದಕ್ಕೆ ನೀವೇ ಸಾಕ್ಷಿ ನಿಮ್ಮ ಕಣ್ಣಲ್ಲೇ ಸಾಕ್ಷಿ ಕೊಡ್ತೀನಂತ ಹೇಳಿ ನೋಡಿದ್ರು ನೀವೇನು ಕ್ವಶನ್ ಒಂದೇ ಪ್ರಶ್ನೆ ಕೊಡ್ತೀನಿ ಅಂದ್ರು ಅದು ಮೊನ್ನೆ ಮಾಡಿದ ಸಮಾಧಿ ಅಲ್ಲ ಎರಡ್ ಸಾವಿರದ ಒಂಬತ್ತು ಹದಿನಾರು ವರ್ಷಗಳು ಮಾಡಿದ ಸಮಾಧಿ ಈಗ ಒಂದು ಕಾನೂನಿದೆ ಹನ್ನೆರಡು ವರ್ಷ ಒಂದೇ ಕಡೆ ಒಂದು ವ್ಯಕ್ತಿ ಇದ್ರೆ ಅವ್ನಿಗೆ ಅದನ್ನೊಂದು ಹಕ್ಕಿದೆ ಇಲ್ಲಿ ವಿಷ್ಣುವ ಸಾಧಾರಣ ವ್ಯಕ್ತಿ ಅಲ್ಲ ಈ ನಾಡಿನ ಕನ್ನಡಿ ಶಾಂತಿ ಪ್ರಿಯ ಸಾಹಸ ಸಿಂಹ ಎಷ್ಟೇ ನರಕವಾದ್ರೂ ಶಾಂತಿಯಿಂದ ಇದೆ ಅಂತೇಳಿ ನಮ್ಮಿಂದ ಬೆಳೆಸಿದ ಒಂದು ವ್ಯಕ್ತಿ ಅವರು ಸಮಾಜಕ್ಕೆ ಎಷ್ಟು ದಿನ ಕೇಳಿದ್ರಲ್ಲ ಹುಟ್ಟಿದಾರಲ್ಲ ಅವ್ರು ಕ್ಷಮೆ ಕೇಳಿ ಅದೇ ಜಾಗದಲ್ಲಿ ಸ್ಮಾರಕ ಮಾಡ್ಬೇಕು ಅದಕ್ಕೆ ನಮ್ಮ ಮಾನ್ಯ ಸರ್ಕಾರ ಅದಕ್ಕೆ ನಮಗೆ ಸಹಕಾರ ಕೊಡ್ಬೇಕಂತ ವಿನಂತಿಸ್ಕೊಳ್ತೀವಿ ಒಂದು ವೇಳೆ ನಮ್ಮ ವಿನಂತಿ ನಗಲ್ಲ ನಾವು ರಿಯಲ್ ಎಸ್ಟೇಟ್ ಉದ್ಯಮಿಗಳನ್ನ ಒಂದು ಬಿದ್ದಿದ್ದೀವಿ ಸ್ಮಾರಕ ಮಾಡಕ್ ಅಂದ್ರೆ ನಮ್ಮ ಪ್ರಾಣ ಹೋದ್ರು ನಾವ್ ಅಲ್ಲೇ ಬಂದು ಕೂತಿರ್ತೀವಿ ನೀವ್ ಯಾರು ಬಂದು ಅಂತ ಹೇಳ್ತೀರ ನೋಡ್ತೀವಿ ಇದೊಂದು ನಂಬರ್ ಸಾಧ್ಯ ಅಲ್ವಾ ಹುಟ್ಟ ಹೊರಿತಿದೆ ಅವಾಗ ಕೇಳಿದ್ರೆ ಬರುವುದಿಲ್ಲ ಇನ್ನೂ ಮೂರು ಮೂರು ಚಿತ್ರಗಳಲ್ಲಿ ಕಥಾನಾಯಕನಾಗಿ ನಟಿಸಿ ಹಿಂದೂ ವಿಶ್ವದಲ್ಲೇ ಸಾರಿದ ಆ ವ್ಯಕ್ತಿಗೆ ಇಷ್ಟು ದೊಡ್ಡ ಅನ್ಯಾಯ ಆದ್ರೆ ಕನ್ನಡಿಗರಾದ ಉತ್ಪಾದನೆ ಕೇಳ್ತೀವಿ ಎಲ್ಲಾ ಅಭಿಮಾನಿಗಳನ್ನು ಕೇಳ್ತೀವಿ ಇದು ನ್ಯಾಯ ಇದಕ್ಕೆ ಹಿಂದೆ ಹೋದ್ರೆ ಅಲ್ಲಿ ನಾವು ಪ್ರಾಣದಿಂದ ಏನ್ ಪ್ರಯೋಜನ ಯಾವತ್ತೊಂದು ಸಾಯ್ತೀವಿ ನಮ್ಮ ನಾವು ಇಷ್ಟು ಅನ್ನ ನಾನ್ ಸಹ ರೆಡಿ ಇದ್ದೀನಿ ನಮ್ಮ ಜೊತೆ ಕನ್ನಡ ಸಂಘಟನೆಗಳು ಎಲ್ಲ ಬೇಡಿದಾರೆ ಇಷ್ಟು ಸಾಕು ನಮ್ಗೆ ಅದು ನಮಗೆ ಇನ್ನ ಇದು ಸಾಕ್ಷ್ಯ ಸಮೇತ ಸಿಗುವವರೆಗೂ ನಾವು ಪ್ರೇಮ್ ಮಾಡೋ ಚೆನ್ನಾಗಿರೋದಿಲ್ಲ ಅದಕ್ಕೆ ಅವ್ರಿಗೆ ಹೇಳ್ತಿದೀವಲ್ಲ ವಿನೋದಿಸ್ಕೊಳ್ತೀವಿ ತಪ್ಪಿದ್ರೆ ತಿದ್ಕೊಡಿ ತಪ್ಪಿದ್ರೆ ತಿದ್ಕೋಬಹುದು ತಿದ್ಕೊಳಲ್ಲ ನಾವು ತಪ್ಪೇ ಮಾಡಿದ್ವಿ ಅಂದ್ರೆ ಸರಿ ನಿನಗೆ ಅವರು ಯಾರೋ ರಿಯಾಸ ಉದ್ಯಮಿನ ದೊಡ್ಡವನ ಅಭಿಮಾನಿಗಳು ದೊಡ್ಡವ ನೋಡೋಣ ಅಷ್ಟೇ ತಾನೇ மேல சாய் சாயணி நான் ரெடி தீனி சத்தியம்மா நான் மாதாடுதல்ல விஷ்ணுவண்ணி பிரிய அவர் நிதிரமா ಅವ್ರ ಚಿತ್ರಗಳು ಬಿಡುಗಡೆ ಆದಾಗ ಬಿಡ್ಲಿಲ್ಲ ಅಭಿಮಾನಿಗಳ ಬಿಡ್ಲಿಲ್ಲ ಅದನ್ನ ನಡೆದಾಯ್ತು ಇವತ್ತು ನಾನು ಯಾಕೆ ಮಾತಾಡ್ತಿಲ್ಲ ಅಂದ್ರೆ ಈಗ ಇಲ್ಲದನ್ನ ಮಾಡ್ತು ಇವಾಗ ಹೊಸ ಕಿಡಿ ಹಚ್ಚೋದು ಬೇಡ ಅಭಿಮಾನಿ ಸೆಂಟ್ರಲ್ ಕಿಡಿ ಬೇಡ ಇವಾಗ ಭಾರತ ದೇಶ ಅಪಾಯ ಸ್ಥಿತಿಯಲ್ಲಿದೆ ಭಾರತೀಯನಾಗಿ ಕರ್ನಾಟಕ ಅಪಾಯ ಸ್ಥಿತಿಯಲ್ಲಿದೆ ಕರ್ನಾಟಕದ ಸುಪುತ್ರನಾಗಿ ಅನೆಯೋದು ಯಾವುದು ಕೆಡಕಿದೆ ಎಲ್ಲಾ ಅಭಿಮಾನಿಗಳು ನನಗೆ ಒಂದೇ ಯಾಕಂದ್ರೆ ನನ್ನ ವಯಸ್ಸಿಗೆ ನನ್ನ ತಗ್ನ ಮಾತಾಡಬೇಕು ಯಾರು ವೈದ್ಯರು ದೊರೆದಿರಲ್ಲ ಒಂದು ವೇಳೆ ನಡೆದಿದ್ದು ಒಂದು ಕಾಲದಲ್ಲಿ ಎರಡು ಅಭಿಮಾನಿಗಳು ಸಂಗೀತ ಗಲಾಟೆ ನಡೆಸಿತ್ತು ಇಲ್ಲ ನಾವು ಮಾತಾಡೋದು ಅದು ಇದು ಅವರಿಗೆ ಮೊದ್ಲಿಂದನೂ ಅನ್ಯಾಯ ಆಗಿರೋದು ಸಹಜ ಆದ್ರೆ ಪುಣ್ಯಭೂಮಿ ಸರ್ಕಾರನೇ ಮಾಡಿದಂತ ಪುಣ್ಯಭೂಮಿ ಅವರನ್ನ ಜಪನ್ ಮಾಡ್ದಂತ ಅದೇ ಇವತ್ತು ಸರ್ಕಾರನೇ ಸಪೋರ್ಟ್ ಕೊಡ್ಲಿಲ್ಲ ಅಂದ್ರೆ ಯುದ್ಧದಲ್ಲಿ ಮಾಡ್ಬೇಕಾಗಿತ್ತು ಇಡೀ ಜಾಗನ ಗೆ ನಾವು ತಲೆ ಭಾಗ್ಯ ಮಾಡ್ತೇವೆ ಹೈಕೋರ್ಟ್ ಅಲ್ಲಿ ರಾತ್ರಿ ಒಂದ್ ರಾತ್ರಿ ಹೊಡೆಯಿರಿ ಅಂತ ಹೇಳಿಲ್ಲ ಎಲ್ಲಾ ಅಭಿಮಾನಿಗಳನ್ನ ಕರೆಸಿ ನಾವು ಈ ತರ ಹೈಕೋರ್ಟ್ ಅಲ್ಲಿ ನಮ್ಮಂತೆ ಆಗಿದೆ ಏನ್ ಮಾಡ್ತೀರಾ ಅಂತ ಬಂದು ಕೇಳ್ಬೇಕಾಯ್ತು ಸಜೆಷನ್ ಕೇಳಬೇಕಾಗಿತ್ತು ಅದು ಗೊಂದು ಸತ್ವ ರಾತ್ರಿ ಒಂದ್ ರಾತ್ರಿ ಒಂದು ಒಂದು ಪುಣ್ಯ ಭೂಮಿನ ಒಡೆಯದು ಅನ್ನೋದು ಹೇಳಿ ಕೃತ್ಯ ಇದೆಲ್ಲ ಒಂದು ದೊಡ್ಡ ಕೈವಾಡಗಳಿದೆ ರಿಯಲ್ ಎಸ್ಟೇಟ್ ಕೈವಾಡಗಳಿದೆ ಅಲ್ಲಿ ಬಂದು ಮಾಲ್ ಕಟ್ಟಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕೃತ್ಯ ನಡೀತಾ ಇರೋದು ಆಗ ಅಭಿಮಾನಿಗಳು ಯಾವತ್ತೂ ಸಹ ಸಹಿಸಿಕೊಳ್ಳೋದಿಲ್ಲ ವಿಷ್ಣುವರ್ಧನ್ ಅವರು ಬರೀ ಒಬ್ಬ ನಟ ಆಗಿರ್ಲಿಲ್ಲ ಅದು ಮಾಡುವಂತ ಸೇವೆ ಎರಗೇ ಗೊತ್ತಿಲ್ಲ ಬಳಗ ಗೊತ್ತಿಲ್ಲ ಬಳಗಿಲ್ಲ ಗೊತ್ತಿಲ್ಲ ಅಂತ ಅಂತ ವ್ಯಕ್ತಿನ ಇವತ್ತು ಮಹಾನ್ ವ್ಯಕ್ತಿ ಪುಣ್ಯ ಭೂಮಿನ ದಫನ್ ಮಾಡಿರೋದು ಇಡೀ ಕರ್ನಾಟಕದ ಗುರುತ ಅಭಿಮಾನಿಗಳು ಇವತ್ತು ಖಂಡಿಸ್ತಾ ಇದ್ದೀವಿ ಕರೆಸ್ಬೇಕಾಗಿತ್ತು ಅಭಿಮಾನಿಗಳು ತಗೋತಾ ಇದ್ವಿ ಜಾಗ ನಾವು ರಿಯಲ್ ಎಸ್ಟೇಟ್ ಕೊಡೋ ಮದ್ದು ನಾವು ಎಲ್ಲಾ ಅಭಿಮಾನಿಗಳು ಒಬ್ಬ ಒಂದೊಂದು ರೂಪಾಯಿ ಹಾಕಿದ್ವಿ ತಗೋತಾ ಇದ್ವಿ ನಾವ್ ಎಂತಾದ್ರು ಮಾಡ್ತಾ ಇದೀವಿ ಹೈಕೋರ್ಟ್ ತೀರ್ಮಾನ ಆಗಿದೆ ಅಭಿಮಾನಿಗಳು ಯಾರು ದುಡ್ಡು ಕೇಳಬೇಕಾಗಿತ್ತು ಅವತ್ತೆಲ್ಲ ಅಭಿಮಾನಿಗಳು ಒಗ್ಗೂಡ್ರ ತಗೊಂಡು ದುಡ್ಡು ಅಭಿಮಾನಿಗಳು ಯಾರ ತಮ್ಮ ಸ್ವಾರ್ಥೋಸ ಮಾಡಿದ ನಾನು ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ ನಿಜವಾದ ಮುಖ್ಯಮಂತ್ರಿಗಳು ಒಳ್ಳೆಯವರು ಅಂತ ಅನ್ಕೊಂಡಿದೀನಿ ಯಾಕೆಂದ್ರೆ ಅವರು ಮೈಸೂರಲ್ಲೂ ಜಾಗ ಕೊಟ್ಟಿದ್ದಾರೆ ಬೆಂಗಳೂರಲ್ಲೂ ದಯವಿಟ್ಟು ಮುಖ್ಯಮಂತ್ರಿಗಳು ಮುಕ್ಸ್ ಮಾಡೋದ ದೊಡ್ಡನ್ನ ಆ ಕುಟುಂಬ ಕರೆಸಿ ದಯವಿಟ್ಟು ಹತ್ತು ಗುಂಟೆನೂ ಅರ್ಧ ಎಕ್ರ ಜಾಗ ಕೊಟ್ಟು ಅಲ್ಲೂ ಪುಣ್ಯಭೂಮಿ ಆಗೋದಕ್ಕೆ ಅವಕಾಶ ಮಾಡಿಕೊಟ್ರೆ ನಿಜವಾಗ್ಲೂ ಮುಖ್ಯಮಂತ್ರಿ ಬಗ್ಗೆ ದೊಡ್ಡ ಮಟ್ಟ ಹಾಕ್ತಾರೆ ಅವ್ರಿಗೆ ಮಾನವೀಯತೆ ಇದೆ ಯಾಕೆಂದ್ರೆ ಮೈಸೂರಲ್ಲಿ ಐದು ಎಕರೆ ಕೊಟ್ಟಿದ್ದಾರೆ ಅದ್ರಿಂದ ಎರವತ್ ನೂರು ಸಹ ಅದು ದುಡ್ಡನ್ನ ರಿಲೀಸ್ ಮಾಡಿದ್ದಾರೆ ನಾವೆಲ್ಲ ಇಷ್ಟ ಪಡ್ತೀವಿ ದಯವಿಟ್ಟು ಮುಖ್ಯಮಂತ್ರಿಗಳು ಬಂದು ಮಧ್ಯ ವಹಿಸಿ ಜಾರನ್ನ ಕೊಡಿಸ್ಬೇಕು ಅಂತ ನಾವು ಎಲ್ಲಾ ಅಭಿಮಾನಿಗಳು ಒಕ್ಕೂರಿನ ಕೇಳ್ತಾ ಇದೀವಿ ದಯವಿಟ್ಟು ಆಗಲೇಬೇಕು ನನ್ನ ಹೆಸರು ನಾನು ವಿಷ್ಣು ಸೇನಾ ಒಕ್ಕೂಟ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಮೈಸೂರು ಮಾಧ್ಯಮ ಮಿತ್ರರೇ ನನ್ನ ಹೆಸರು ಕೆ ಶ್ರೀನಿವಾಸ್ ಅಂತ ಸುಮಾರು ನನಗೆ ಈಗ ವಯಸ್ಸು ಅರವತ್ತೊಂದು ವರ್ಷ ನಾನು ಕಟ್ಟ ವಿಷ್ಣುವರ್ಧನ್ ಅಭಿಮಾನಿ ನಾನು ಸಣ್ಣ ವಯಸ್ಸಿನ ಚಿತ್ರಗಳನ್ನ ನೋಡ್ಕೊಂಡು ಬಂದಿರೋನು ಹಲವಾರು ಕನ್ನಡ ಚಿತ್ರಗಳನ್ನ ಬೆಳಿಲಿ ಬೆಳೆಸಲಿ ಅವರಿಗೆ ಪ್ರೋತ್ಸಾಹ ನೀಡಲಿ ಅಂತ ನಾವು ವಿಷ್ಣುವರ್ಧನ್ದು ಮೊದಲನೇ ಚಿತ್ರದಿಂದ ಹಿಡಿದು ಇಡೀ ಇವತ್ತಿನ ಚಿತ್ರದುರ್ಗ ನೋಡ್ಕೊಂಡ್ ಬಂದೀವಿ ಮತ್ತೆ ಕಳೆದ ಹದಿನಾಲ್ಕು ವರ್ಷಗಳಿಂದ ನಾವು ಬ್ಲಡ್ ನ ಡೊನೇಟ್ ಮಾಡಿ ಒಂದು ಸರ್ಟಿಫಿಕೇಟ್ ನ ಕೂಡ ನಾನು ಪಡ್ಕೊಂಡಿದೀನಿ ಎರಡನೇದಾಗಿ ನಾನು ವಿಷ್ಣುವರ್ಧನ್ ಅಭಿಮಾನಿ ಅಂತ ಹೇಳ್ಕೊಳಕೆ ಹೆಮ್ಮೆಯಿಂದ ಹೇಳ್ಕೊಂಡಿದೀನಿ ಆ ಜಾಗವನ್ನ ಯತ್ ಏನು ತೆರವುಗೊಳಿಸಿದಾರು ನಾವು ಶಾಂತಿ ಪ್ರೀತಿಯಿಂದ ಎಲ್ಲ ಸಾರ್ ಕನ್ನಡ ಅಭಿಮಾನಿಗಳು ಅಭಿಮಾನಿಗಳು ಎಲ್ಲರೂ ಸೇರಿ ನಾವು ಒಗ್ಗಟ್ಟಾಗಿ ಮರು ನಿರ್ಮಾಣ ಅಲ್ಲ ಆಗ್ಬೇಕು ಅಂತ ನಮ್ಮ ಆಸೆ ಅದಕ್ಕಾಗಿ ನಾವು ಯಾರೇ ಒಂದು ವಿಷ್ಣುವರ್ಧನ್ ಸಂಘಟನೆಗಳೆಲ್ಲ ಸೇರ್ಕೊಂಡು ಮತ್ತು ಕನ್ನಡ ಸಂಘಟನೆಗಳು ಎಲ್ಲರೂ ಒಗ್ ಒಗ್ಗಟ್ಟಾಗಿ ನಮ್ಮ ಕನ್ನಡ ನಾಡಿಗೆ ಬಿಡದಂತ ವಿಷ್ಣುವರ್ಧನ್ ಅವರಿಗೆ ಒಂದು ನಮನವನ್ನ ಸಲ್ಲಿಸುವಂತ ಜಾಗನ ಈ ತರ ರಾತ್ರೋರಾತ್ರಿ ಕೆಡಗಿರೋದು ಇದು ತುಂಬಾ ಬೇಸರದ ಸಂಗತಿ ಹಾಗಾಗಿ ಮತ್ತೆ ಅದೇ ಜಾಗದಲ್ಲಿ ಆ ವಿಷ್ಣುವರ್ಧನ್ ಅವರಿಗೆ ಹಿರಿಯರು ಕನ್ನಡ ಚಿತ್ರಾಂಗದಲ್ಲಿ ರಾಜ್ಕುಮಾರ್ ಅಂತ ಮೇರು ನಟರನ್ನ ಜಸ್ಟ್ ಅವರೇ ವಿಷ್ಣುವರ್ಧನ್ ಅಂಬರೀಶ್ ಶಂಕರ್ನಾಗು ಇತರ ಇರುವಂತಹ ನಟರಿಗೆ ಇವರಿಗೆ ಒಂದು ಜಾಗವನ್ನು ಕೊಟ್ಟ ಆ ಜಾಗವನ್ನ ತೆರವುಗೊಳಿಸಿದಕ್ಕೆ ನಮ್ಗೆ ತುಂಬಾನೇ ನೋವನ್ನು ಉಂಟು ಮಾಡಿದೆ ಹಾಗಾಗಿ ಇವತ್ತು ಈ ಪ್ರತಿಭಟನೆಯ ಸ್ವರೂಪವೇ ನಾವೆಲ್ಲ ಬಂದು ಸೇರ್ಕೊಂಡಿಲ್ಲಿ ಆ ಪ್ರತಿಭಟನೆ ಮಾಡಿ ಆ ಜಾಗವನ್ನ ಮತ್ತೆ ನಮ್ ಕೊಡಿಸಿ ಮತ್ತೆ ಭೂಮಿನ ಮತ್ತೆ ಎಲ್ಲರೂ ಬಂದಲ್ಲಿ ನಮ್ಮನ್ನ ನೀವ್ ಮಾಡಿದ್ರೆ ಕಳೆದ ಹದಿನಾಲ್ಕು ವರ್ಷಗಳಿಂದ ಎರಡ್ ಸಾವಿರದ ಒಂಬತ್ತರಿಂದ ಇವತ್ತಿನವರೆಗೂ ಹೋಗಿ ಕಳೆದ ವರ್ಷದವರೆಗೂ ಎಲ್ಲರೂ ಬಂದು ಲಕ್ಷಾಂತರ ಜನ ಅಲ್ಲಿ ನಮನವನ್ನು ಸಲ್ಲಿಸ್ತಾ ಇದ್ರು ಸೊ ಕೆಲವರಿಗೆ ಮೈಸೂರಿಗೆ ಹೋಗಕ್ಕೆ ಆಗಲ್ಲ ಅಲ್ಲೂ ನಿರ್ಮಾಣ ಆಗಿದೆ ಬಟ್ ಇಲ್ಲಿ ಇದ್ದಿದ್ದಕ್ಕೆ ಇಲ್ಲಿರುವಂತ ಜಾಗಗಳಿಗೆ ಈ ಬೆಂಗಳೂರು ನಗರದಲ್ಲಿ ಇರುವಂತಹ ಅಕ್ಕಪಟ್ಟ ಇರುವಂತಹ ಹಳ್ಳಿಗಳಿಗೆ ಬಂದು ಅಲ್ಲೂ ನಮನವನ್ನು ಸಲ್ಲಿಸ್ತಾ ಇದ್ರು ಮತ್ತೆ ಈ ಮಾಧ್ಯಮ ಮಿತ್ರರಲ್ಲಿ ಏನಾಗಿದೆ ಅಂದ್ರೆ நேர நேர சானல் யாருக்கான தகித்தார் பம்ம படிப்பாய் யூட்டூப் சானல் அந்த சண்ட பட்ட சானல் அப்போ மீடியா ஹோ நம்ம வந்து சகோ கொடுத்தா கண்டாலோசுவாங்க நான் இஷ்டப்படுத்தின நம்ம இல்ல ஏன்கிட்ட கொடுத்தா நம்ம பட பணி விஷ்ணுவர் அபிமானிங்க அவராகி பர்ப்போம் நான் ஜொத்த கை ஜோட் அந்த மாத்து யாரும் இஷ்டப்படுத்த நமக்கு நோவாக நோவின் நான் ஆக்கிரோஷ் அஸே இன்னொரு நோவா நோட்டூன்ல எல்லா மாத்திய ஏனாவது நான் ஏனாவது தப்பு மாதாட் நம்ம நான் இஷ்டே நம் எல்லாரும் ஒர்க் ஹோகணா மாத்தி வர பாாடுனா அவ்வளோ பாட்கார்ட் நம் எல்லா விஷ்ணுவரன் அவ்வளோ ஏனாவது மாதிரி அவ்வளோ புண்ணியபூமின் பத்தி கொட்டே நம்ம துபானே எம்மை கௌரவ அன ஜை கண்ட் ஜை விஷ்ணுவர்